ಬೀದರ್ ನಗರದ ಬಸ್ ಡಿಪೋ ನಂಬರ್ ಎರಡರಲ್ಲಿ ನವರಾತ್ರಿ ಉತ್ಸವ ಅತ್ಯಂತ ಉತ್ಸಾಹ, ಸಂಭ್ರಮ, ಸಡಗರದ ಮಧ್ಯೆ ಆಚರಣೆ ಮಾಡಲಾಯಿತು. ಎಲ್ಲ ಸಿಬ್ಬಂದಿಗಳು ಸೇರಿ ನವರಾತ್ರಿ ಶ್ರೀದೇವಿಗೆ ಪೂಜೆ ಸಲ್ಲಿಸಿದರು. ಇಂದು ಆಯುಧ ಪೂಜೆ, ಎಲ್ಲ ಬಸ್ಸುಗಳಿಗೂ ಪೂಜೆ ಸಲ್ಲಿಸಿ ತಳಿರು ತೋರಣ ಹಾಕಿ ಪೂಜೆ ಸಲ್ಲಿಸಿದರು.
ಮಾತಾ ಕಿ ಜೈ. ಇಂದು ನಾವು ಬೀದರ್ ಘಟಕ ಎರಡರಲ್ಲಿ ನವರಾತ್ರಿ ರಾತ್ರಿ ಉತ್ಸವ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಘಟಕದಲ್ಲಿ ನವದುರ್ಗೆ ಮಾತಾ ಒಂಬತ್ತನೇ ದಿವಸದ ಇವತ್ತಿನ ಅಂದ್ರೆ ನಾವು ಆ, ಪೂಜೆ ಸಲ್ಲಿಸಿದ್ದೀವಿ. ಘಟಕದ ವತಿಯಿಂದ ಘಟಕದ ಎಲ್ಲ ಸಿಬ್ಬಂದಿಗಳು ಮತ್ತು ಅವರ ಕುಟುಂಬದವರಿಗೆ ಆರೋಗ್ಯ, ಆಯುಷು ಬಗ್ಗೆ ಸಿಗಲಂತೇಳಿ ಆ ತಾಯಿ ಭವಾನಿ ಮಾತಾ ಹತ್ರ ನಾವು ಬೇಡ್ಕೊಂಡೇವಿ. ಆಮೇಲೆ ನಮ್ದೆಲ್ಲ ಇವತ್ತು ಆಯುಧ ಪೂಜೆ ಇರೋದ್ರಿಂದ ಪ್ರತಿಯೊಂದು ಬಸ್ಸಿಗೆ ಪೂಜೆ ಮಾಡುವ ಮುಖಾಂತರ ಸಾಂಸ್ಕೃತಿಕ ಮೆರೆದಿದ್ದೀವಿ. ಎಲ್ಲ ಬಸ್ಗಳಿಗೆ ಕಬ್ಬು, ಬಾಳೆ ಎಲೆ ಅಥವಾ ಮಾವಿನ ಎಲೆಯನ್ನು ಕಟ್ಟಿ ಪೂಜೆ ಮಾಡಿ ಟೆಂದು ತಾಯಿ ಪೂಜಾ ಆ, ಪೂಜೆ ಮಾಡಿ ಏನಪ್ಪ ಅಂದ್ರೆ ಆ ತಾಯಿ ಭುವನೇಶ್ವರಿ ಹತ್ರ, ತಾಯಿ ಚಾಮುಂಡಿ ನವದುರ್ಗೆಯವರ ಎಲ್ಲರಿಗೂ ಏನನ್ನು ನಾವು ಆ, ಪ್ರಾರ್ಥಿಸಿದೀವಿ. ನಮ್ದು ಡಿಪೋದ ಯಾವುದೇ
ಎಷ್ಟು ಜನ ಅದರ ಡಿಪೋದಲ್ಲಿ ಇದೆ ಸಿಬ್ಬಂದಿಗಳೀಗ ಡಿಪೋ ನಂಬರ್ ಟೂದಲ್ಲಿ?
ಸುಮಾರು ಮುನ್ನೂರಿಂದ ಮುನ್ನೂರ ಮೇಗಡೆ ಇದ್ದಾರೆ.
ಒಂದಲ್ಲಿ?
ಒಂದರಲ್ಲೂ ಸಹ ಮುನ್ನೂರ ಮೇಗಡೆ ಇದ್ದಾರೆ.
ಒಟ್ಟು ಬೀದರ್ ಎರಡು ಡಿಪೋ ಸೇರಿ
ಎರಡು ಸೇರಿ ಆರ್ನೂರ ಐವತ್ತು ಚಿಲ್ಲರೆ ಇದೆ.
ಆರು ಐವತ್ತು ಜಿಲ್ಲೆ ಜಿಲ್ಲೆ
ಇಲ್ಲಿ ಮುನ್ನೂರು ಆಸ್ಪಾಸ್ ಇದ್ದಾರೆ.
ಹಾಂ, ತಮ್ಮ ಹೆಸರು?
ಹೆಸರು ಗಣಪತಿ ಸಕ್ರಪ್ಪ.
ತಮ್ಮ ಹೆಸರು?
ಶಾಂತಪ್ಪ ಅಶೋಕ್.
ಬೀದರ್ ನೂತನ ನಗರ ಪೊಲೀಸ್ ಠಾಣೆಯಲ್ಲಿಯೂ ಸಹ ಆಯುಧ ಪೂಜೆ ನಡೆಯಿತು. ಪೊಲೀಸ್ ವರ್ಗ ಸಿಬ್ಬಂದಿ ಅಧಿಕಾರಿಗಳು ಆಯುಧಗಳಿಗೆ ಪೂಜೆ ಸಲ್ಲಿಸಿದರು, ವಾಹನಗಳಿಗೂ ಪೂಜೆ ಸಲ್ಲಿಸಿದರು. ಆಯುಧ ಪೂಜೆಯಲ್ಲಿ P I, P S I ಸಿಬ್ಬಂದಿಗಳು, ಎ ಎಸ್ ಐ ಸೇರಿದಂತೆ ಇತರೆ ಪಿ ಸಿ ಪೊಲೀಸ್ ಕಾನ್ಸ್ಟೇಬಲ್ ಅವರುಗಳು ಸಹ ಆಯುಧ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ಬೀದರ್ ನಗರದ ನೂತನ ಪೊಲೀಸ್ ಠಾಣೆ.